ನಕ್ಸಲ್ ಏನಿದೆ ಅವ್ರನ್ನ ಮತ್ತೆ ವಾಪಸ್ಸು ವಾಪಸ್ ಸಮಾಜದಲ್ಲಿ ಅವರು ಇದು ಒಂದು ಒಳ್ಳೆಯ ಬೆಳವಣಿಗೆ ಈ ನಕ್ಸಲ್ ಏನು ಶರಣಾಗತಿಯಾಗಿದ್ದಾರೆ ಅವ್ರಲ್ಲಿ ಶರಣಾಗತಿ ಮಾಡಿಸೋದ್ರಿಂದ ಒಂದು ಸಂದೇಶ ಆಗ್ತದೆ ಒಂದು ಸಂದೇಶ ಹೋಗ್ತದೆ ಅಂದ್ರೆ ಹೈಯೆಸ್ಟ್ ಲೆವೆಲ್ ಮುಖ್ಯಮಂತ್ರಿಗಳ ಲೆವೆಲ್ ಮಾಡಿರುವ ಉಳಿದಂತ ಸಂದೇಶ ಹೋಗ್ತದೆ ಅದರಿಂದ ಒಂದು ಒಳ್ಳೆಯ ಕೆಲಸ ಆಗ್ತದೆ ನಕ್ಸಲಿಸಮ್ ಬೆಳಿಬೇಕಂತ ಒಳ್ಳೆ ಮಾಡಿ ಯಾವ್ದು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಕೆಲಸ ಮಾಡಿದ್ರೆ ಬಿಟ್ಕೊಂಡು ಎಲ್ಲರಲ್ಲೂ ರಾಜಕೀಯ ಮಾಡಕ್ ಹೋದ್ರೆ ಅದು ಜನ ಇದ್ರೆ ನೋಡಿದ್ರಿ ತಮ್ಮ ಎಷ್ಟೆಲ್ಲ ಅನಾಹುತಗಳು ಈ ಕೇವಲ ನಮ್ಮ ರಾಜ್ಯದಲ್ಲಿ ಅಷ್ಟಲ್ಲಾಗಲಿ ಅಹ್ ಭಾರತ ದೇಶದಲ್ಲಿ ಎಲ್ಲಾ ಕಡೆ ನೋಡ್ಕೊಳಿಸ್ತಾರೆ ಆಂಧ್ರಪ್ರದೇಶ ಒಡಿಸ್ತಾ ಉತ್ತರ ಪ್ರದೇಶ ಬಹುದು ಬಿಹಾರ ಅನೇಕ ರಾಜ್ಯಗಳ ಎಲ್ಲ ನಮ್ಮ ಎಲ್ಲಾ ಕಡಿನಲ್ಲಿ ಅವ್ರನ್ನ ಮುಖ್ಯವಾಣಿಗೆ ಕರ್ಕೊಂಡು ಬಂದು ಮಾಡುವಂತದ್ದು ಸಭೆ ಸಾಮಾನ್ಯ ಮತ್ತು ಮುಖ್ಯಮಂತ್ರಿಗಳ ಕಲೆಯ ಕರ್ಕೊಂಡ್ರೆ ಮುಖ್ಯಮಂತ್ರಿಗಳಿಂದ ಆದ್ರೆ ಮುಂದಿನ ಅವ್ರಿಗೂ ಕೂಡ ಒಂದು ಸಂದೇಶ ಹೊಗ್ತದೆ ಇದರಿಂದ ನಕ್ಸಲು ಅಂತ ರಾಜ್ಯಗಳಿಗೆ ಸಾಧ್ಯ ಆಗ್ತದೆ